এটা তো তোমাদের কাছে।
ಹೀಗುಂಟು ಇವತ್ತಿನ ಊಟ, ಗಮ್ಮತ್ತು. ಮತ್ತು ಈಗ ಇದಕ್ಕೆ ಮ್ಯಾಜಿಕ್ ಎಲೆಗಳು ಅಂದರೆ ಅರಿಶಿಣದ ಎಲೆಗಳನ್ನ ಹಾಕ್ತಾಯಿದ್ದೀನಿ. ರಿಯಲ್ ಟೇಸ್ಟ್ ಬರೋದು ಇದರಿಂದ, ಹಾಕೋದ್ರಿಂದನೇ. ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ. Honnavar lifestyle ನೋಡ್ತಾ ಇರುವಂಥ ನನ್ನೆಲ್ಲ ಪ್ರೀತಿಯ ಪ್ರೇಕ್ಷಕರಿಗೆ ನಿಮ್ಮ ಚೈತ್ರ ಮಾಡುವಂಥ ಆತ್ಮೀಯವಾದ ಸ್ವಾಗತ. ಇದೇನು ಈ ಥರ ಡಿಫ್ರೆಂಟಾಗಿ ಇಂಟ್ರಡಕ್ಷನ್ ಕೊಡ್ತಿದ್ದಾಳೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಒಬ್ಬರು ಕಾಮೆಂಟಲ್ಲಿ ತಿಳಿಸಿದ್ರು, ಇದೇ ರೀತಿ ನೀವು ಇಂಟ್ರಡಕ್ಷನ್ ಕೊಡಿ, ನಿಮ್ಮ ಚಾನಲ್ ಇನ್ನೂ ಗ್ರೋತ್ ಆಗುತ್ತೆ ಅಂತೇಳಿ. ಹಾಗಾಗಿ ಟ್ರೈ ಮಾಡುವ ಅಂತೇಳಿ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ ಆಯಿತು ಬಂತು. ನನಗೆ ಇವತ್ತು ಬ್ಲೋಗು ಒಂದು ಅಪ್ಲೋಡ್ ಮಾಡಿದ್ನ, ಅದಕ್ಕೆ ಕಾಪಿರೈಟ್ ಬಂದು ಆಮೇಲೆ ಮತ್ತೆ ಅದನ್ನು ಡಿಲೀಟ್ ಮಾಡಿ, ಅದಕ್ಕೆ ಒಂದಿಷ್ಟು ಸಾಂಗ್ಸನ್ನು ಎಡಿಟ್ ಮಾಡಿ ಮತ್ತು ಡೌನ್ಲೋಡ್ ಮಾಡಿ ಆಮೇಲೆ ಅಪ್ಲೋಡ್ ಮಾಡಿ ಬ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೆ ಇಷ್ಟೊತ್ತಾಗಿಬಿಡ್ತು. ನಾನು ಮೊದಲಿನ ದಿವಸನೇ ಎಲ್ಲ ಪ್ರಿಪೇರ್ ಮಾಡಿ ಇಡ್ತಿದ್ದೆ, ಅಂದರೆ ಅಪ್ಲೋಡ್ ಮಾಡಲಿಕ್ಕೆ. ಬೆಳಿಗ್ಗೆ ಎದ್ದ ತಕ್ಷಣವೇ ನಮ್ಮದೆಲ್ಲ ಕೆಲಸಗಳನ್ನ ಆಗಿದ್ಮೇಲೆ ಪಬ್ಲಿಷ್ ಮಾಡೋದಿಷ್ಟೇ ಇಟ್ಕೊತಿದ್ದೆ. ಇವತ್ತು ಸ್ವಲ್ಪ ಕಿರಿಕಿರಿ ಅಂತ ಅನಿಸ್ಬಿಡ್ತು. ಕೆಲವೊಂದಿನ ಈ ಥರ ಎಲ್ಲ ಆಗುತ್ತೆ ಅಪ್ಲೋಡ್ ಮಾಡುವಾಗೆಲ್ಲ. ಹಾಗೆ ಮತ್ತು ಇನ್ನು ನಮ್ಮ ಮನೆ ಕಡೆದೆಲ್ಲ ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ಮತ್ತು ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ, let's go. ಮಳೆ ತುಂಬ ಕಡಿಮೆ ಆಗಿಬಿಟ್ಟಿತ್ತು ಇವತ್ತು, ಯಾಕೋ ಸ್ವಲ್ಪ ಮಳೆ ವಾತಾವರಣ ಥರ ಇದ್ದಂಗೆ ಉಂಟು. ಮತ್ತು ನಮ್ಮದು ವೀಳ್ಯದೆಲೆ ಕೊಯ್ಲೆಲ್ಲನೂ ಮುಗೀತು. ಆಮೇಲೆ ನನಗೆ ಹುಷಾರಿಲ್ಲದೇ ಹಾಸ್ಪಿಟ್ಲ್ ವಿಸಿಟ್ ಕೂಡ ಆಯಿತು. ಈಗ ಸ್ವಲ್ಪ ವಾಯ್ಸ್ ಕ್ಲಿಯರ್ ಆಗೋದುಂಟು, ಥಂಡಿ ಆಗಿ ಹೀಗೆಲ್ಲ ಆಯಿತು. ನಾನೊಂದು ನಾಲ್ಕೈದು ದಿನ ವ್ಲಾಗ್ ಮಾಡಿಲ್ಲ. ಇದು ಟ್ರಿಪ್ ಆದಮೇಲೆ ಜ್ವರ ಬಂದು ಥಂಡಿಯಾಗಿ ಹುಷಾರಿಲ್ದಂಗೆ ಆಗಿಬಿಟ್ಟಿತ್ತು. ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾನಿವಾಗ ಹೊಳೆಗೆ ಹೊರಟಿದ್ದೀನಿ, ಯಾಕೆ ಅಂದರೆ ಸ್ವಲ್ಪ ರೇತಿಯನ್ನು ತರೋದಕ್ಕೆ ಅಂತ. ಅಂದರೆ ನಮ್ಮದು ನದಿಯಿಂದೆಲ್ಲ ಗಾಡಿಗಳ ಮೇಲೆ ತರ್ತಾರೆ ನೋಡಿ, ಅವ್ರ ಹತ್ರ ತಗೊಂಡಿರೋದೆಲ್ಲನೂ ಮನೆ ಕೆಲಸಕ್ಕೆಲ್ಲ ಬಳಸಿ ಖಾಲಿಯಾಗಿಬಿಟ್ಟಿದೆ. ಈಗ ನನಗೆ ಪಾಟ್ ಮಾಡಲಿಕ್ಕೆ ಮನೆಯಲ್ಲಿ ರೇತಿ ಇಲ್ಲ. ಹಾಗಾಗಿ ನಮ್ಮ ಮನೆ ಹತ್ತಿರ ಇರುವಂಥ ಹೊಳೆಯಲ್ಲೆಲ್ಲನೂ ಸಿಗ್ತದೆ ನಮಗೆ, ಅಲ್ಲಿಂದನೇ ತಗೊಂಡೋಗಿ ನಾನು ಮಾಡ್ತೀನಿ. ಹಾಗೆ ಅಷ್ಟೊಂದು ಚಲೋ ಇರೋದಿಲ್ಲ ಇರ್ತದೆ, ಕ್ವಾಲಿಟಿ ಅಷ್ಟೊಂದು ಇರೋದಿಲ್ಲ ಇರ್ತದೆ. ನಾವು ಎಂತೇಳಿ ಗಾಡಿ ಮೇಲ್ಗಡೆಗೆಲ್ಲ ಮನೆ ಕಟ್ಟೋದಕ್ಕಂತ ತರ್ಸ್ಕೊಂತೀವಲ್ಲ, ಅದರಷ್ಟು ಕ್ವಾಲಿಟಿ ಚೆನ್ನಾಗಿರೋದಿಲ್ಲ. ಆದರೆ ಈ ಪಾಟ್ ಮಾಡಲಿಕ್ಕೆಲ್ಲನೂ ಒಳ್ಳೆ ಆಗ್ತದೆ. ನಾನು ಅಲ್ಲಿಂದನೇ ತಂದ್ಕೊಂಡು ಪಾಟಿಂಗ್ ಮಾಡುವಂಥ ಕೆಲಸದಲ್ಲಿ ಇದ್ದೀನಿ. ಹಾಗೆ ಈಗ ಒಂದು ಬಕೆಟನ್ನು ತರಬೇಕು. ಅಮ್ಮನ ಹತ್ರ ಬರಲಿಕ್ಕೂ ಕೂಡ ಹೇಳಿದ್ದೆ ಹೊತ್ಕೊಂಡು ಬರೋದಕ್ಕೆ. ಒಬ್ಳ ಹತ್ರನೇ ಆಗೋದಿಲ್ಲ, ತುಂಬ ವೇಟ್ ಇರ್ತದೆ ಅದು. ಹಾಗಾಗಿ ಅರ್ಧ ಅರ್ಧ ಬಕೆಟನ್ನು ಮಾಡ್ಕೊಂಡು ತಕೊಂಡು ಹೋಗೋದು. ಬನ್ನಿ, ನಿಮಗೂ ಕೂಡ ತೋರಿಸ್ತೀನಿ ಅಲ್ಲಿ ಹೇಗೆಲ್ಲ ನಾನು ರೀತಿಯನ್ನು ತೆಗಿತೀನಿ ಅಂತ ಆಯಿತಾ. ನೋಡಿ, ನಮ್ಮನೆ ಹತ್ರ ಹೊಳೆ ಹತ್ರ ಬಂದೆ. ಈ ಪ್ರಪಾತವನ್ನೇ ಇಳಿದು ಹೋಗಬೇಕು. ಅಲ್ಲಿ ಹೊಳೆಯಲ್ಲಿ ನೀರೆಲ್ಲ ಸ್ವಲ್ಪ ಕಡಿಮೆ ಉಂಟು. ಹಾಗೆ ಬನ್ನಿ ಈಗ ಹೋಗುವ. ಇಲ್ಲಿಂದ ಇಳಿದು ಬಂದೆ, ಈಗ ಹೊಳೆ ದಾಟಬೇಕು. ಹೊಳೆಯಲ್ಲಿ ನೀರು ಕೂಡ ತುಂಬ ಉಂಟು. ದೂರಿಂದ ನಮಗೆ ಮತ್ತೆ ವಿಡಿಯೋದಲ್ಲಿ ಸ್ವಲ್ಪ ಕಡಿಮೆ ಅಂತ ಅನ್ಸಿದ್ರು ದಾಟುವಾಗ ಸ್ವಲ್ಪ ಜಾಸ್ತಿ ಹೇಳಿ ಅನಿಸುತ್ತೆ. ನೋಡಿ, ಅದು ದೊಡ್ಡ ಕೆಂಪು ನೀರು ಬಂದಾಗ ಈ ಹೊಳೆ ಸೈಡಲ್ಲೆಲ್ಲ ಈ ಥರ ರೇತಿಗಳು ಬಂದು ಸ್ಟಾಕ್ ಆಗ್ತವೆ. ಇಲ್ಲಿಂದನೇ ನಾನು ತಗೊಂಡು ಹೋಗ್ತೇನೆ. ಇಲ್ಲೆಲ್ಲ ಮೊನ್ನೆ ಎಲ್ಲ ತಗೊಂಡು ಹೋಗಿದ್ದೆ ನಾನು, ಈಗೆಲ್ಲ ಕಡಿಮೆ ಆಗಿದೆ. ಮತ್ತೆ ದೊಡ್ಡ ನೀರು ಬಂದರೆ ಇದೆಲ್ಲನೂ ತೊಳ್ಕೊಂಡೇ ಹೋಗ್ತದೆ. ನೋಡಿ, ಈ ಥರ ಜಾಗದಲ್ಲೇ ಇರುತ್ತೆ, ಇಲ್ಲಿಂದ ತಕೊಂಡು ಹೋಗ್ಬೇಕು. ಇದೆಲ್ಲನೂ ಬರೋದು.
ಸೊ ಇದಕ್ಕೆಲ್ಲ ನೀವು ಮರಳು ಅಂತ ಹೇಳ್ತೀರಿ ಅಲ್ವಾ, ನಾವು ನಮ್ಮ ಊರ ಭಾಷೆಯಲ್ಲಿ ರೇತಿ ಅಂತ ಕರೆಯೋದು ಜಾಸ್ತಿ, ಹಾಗಾಗಿ ನಾನು ಕೂಡ ರೇತಿ ಅಂತಲೇ ಹೇಳಿಬಿಟ್ಟೆ, ಸಾರಿ. ಮರಳು ಆಯಿತಾ. ಹೊಳೆಯಿಂದ ಈ ಥರ ತುಂಬ್ಕೊಂಡಾಯಿತು ನೋಡಿ. ಒಂದು ಬುಟ್ಟಿಯಲ್ಲಿ ಸ್ವಲ್ಪ ತುಂಬ್ಕೊಂಡಿದ್ರೆ ಹೊತ್ಕೊಳೋದಕ್ಕೆ ಆಗೋದಿಲ್ಲ, ಅದು ಈಗ ಹೊಳೆ ಎಲ್ಲನೂ ದಾಟಿ ಹೋಗ್ಬೇಕು ನೋಡಿ, ಹಾಗಾಗಿ ಅರ್ಧ ಅರ್ಧ ಅಷ್ಟೇ ತಗೊಂಡು ಹೋಗ್ತೀವಿ. ಅಮ್ಮ ಹೊತ್ಕೊಂಡು ಹೋಗ್ತಿದ್ದಾರಲ್ಲಿ, ಈಗ ನಾನು ಇದಿಷ್ಟನ್ನು ತಗೊಂಡು ಹೋಗೋದು.
ಸಿಂಗಾರಿಗೆ ಸ್ಕಿನ್ ಮೇಲ್ಗಡೆಗೆ ಫಂಗಸ್ ಆಗಿದೆ, ಹಾಗಾಗಿ ಡಾಕ್ಟ್ರ್ ಹತ್ರ ಕರೆಸಿ ನಾವು ಮೆಡಿಸಿನನ್ನು ಮಾಡಿಸ್ತಾ ಇದ್ದೀವಿ.
ಅವ್ರು ಹತ್ತು ಗಂಟೆಗೆ ಒಂದು ಮೀಟಿಂಗ್ ಅದೇ ಅಂತೆ, ಅವರು ಮುಗಿಸ್ಗಂಟೆ ಬರ್ತಾರೆ.
ಮೊನ್ನೆ ತೋರಿಸಿದ್ದೆ ನಾನು ಹೋಳಿಗೆ ಯಾವ ರೀತಿಯಾಗಿತ್ತು ಅಂತೇಳಿ. ಇವತ್ತು ಎರಡನೇ ಡೋಸ್ ಹಾಕಲಿಕ್ಕೆ ಹತ್ತು ಗಂಟೆ ನಂತರ ಡಾಕ್ಟ್ರ್ ಬರ್ತೆ ಅಂತ ಹೇಳಿದರು. ಮತ್ತು ನಾವು ಅರಿಶಿಣದ ಎಣ್ಣೆ ಆಗಿರ್ಬೋದು ಈ ಥರದನ್ನೆಲ್ಲ ಮಾಡಿ ಹಚ್ಚಿರೋದ್ರಿಂದ ಗಾಯ ಎಷ್ಟು ವಾಸಿಯಾಗಿದೆ ಅಂತ ಕಾಣಿಸ್ತಾ ಇಲ್ಲಾಗಿತ್ತು.
ಹ್ಞೂ ಹ್ಞೂ.
ಹಾಗಾಗಿ ಡಾಕ್ಟ್ರ್ ಬರೋದ್ರ ಒಳಗಡೆಗೆ ಸಿಂಗಾರಿಗೆ ಸ್ನಾನ ಮಾಡಿಸುವ ಹೇಳಿ ಈಗ ಮಾಡಿಸ್ತಾ ಇದ್ದೀವಿ. ನೋಡಿ, ಈ ಥರ ಆಗಿದೆ ಅವಳಿಗೆ, ಆಲ್ಮೋಸ್ಟ್ ಕಡಿಮೆ ಆಗಿದೆ. ಈ ಡೋಸ್ ಆದ ನಂತರ ಪೂರ್ತಿ ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ.
ಸಿಂಗರಿಗೆ ಮಾತ್ರೆ ತಿನ್ನಿಸುವ ಉಪಾಯ ಎಂಥದ್ದು ಗೊತ್ತಾ ನಮ್ಮದು? ಬಾಳೆಹಣ್ಣಲ್ಲಿ ಮಾತ್ರೆಯನ್ನು ಹಾಕಿಬಿಟ್ಟು ಕೊಡೋದು, ಆವಾಗ ಗುಳು ಗುಳು ಅಂತ ನುಂಗ್ತದೆ. ಖಾಲಿ ಮಾತ್ರೆಯನ್ನು ಕೊಟ್ಟರೆ ತಿನ್ನೋದಿಲ್ಲ, ಹಾಗಾಗಿ ಬಾಳೆಹಣ್ಣಲ್ಲಿ ಹಾಕಿ ಕೊಡೋದು. ನಾವೀಗ ಹಳ್ಳಕ್ಕೆ ಹೋಗಿ ಪಾಟ್ ಮಾಡಲಿಕ್ಕೆ ಮರಳನ್ನೆಲ್ಲ ತಂದು ಮೀನನ್ನು ಕೊಯ್ದು ಮತ್ತು ಮೀನಿಗೀಗ ಮಸಾಲೆಯನ್ನು ಹರ್ಕೊಂಡು ರೆಡಿಯಾಗಿ ಮೀನಿನ ಖಾರ ಹುಳಿ ಮಾಡೋದಕ್ಕೆ ಬಂದೆ ನೋಡಿ. ಈಗ ಇದು ಒಳ್ಳೆಯಾಗಿ ಮಾಡಿರುವಂಥ ಮಸಾಲೆ ಆಯಿತಾ. ಇದರಲ್ಲಿ ಭಯಂಕರ ಮಸಾಲೆಗಳುಂಟು, ಭಾರಿ ರುಚಿಯಾಗ್ತದೆ ಈ ಥರ ಮಸಾಲೆ ಮಾಡಿದ್ರೆ ಆಯಿತಾ. ಮತ್ತೀಗ ಮಸಾಲೆ ಎಲ್ಲನೂ ಅರ್ಧ ಹಾಕಿದಾಗಿದೆ, ಉಪ್ಪು ಎಲ್ಲನೂ ಹಾಕಾಗಿದೆ, ಖಾರ ಹುಳಿ ಆಗಿರ್ಬೋದು ಎಲ್ಲನೂ ಸೇರಿಸಾಗಿದೆ. ಇದಕ್ಕೀಗ ಮೀನನ್ನೆಲ್ಲ ಹಾಕಿ ಮಾಡೋದಷ್ಟೇ ಉಂಟು. ಮತ್ತು ಈಗ ಇದಕ್ಕೆ ಮ್ಯಾಜಿಕ್ ಎಲೆಗಳು ಅಂದರೆ ಅರಿಶಿಣದ ಎಲೆಗಳನ್ನ ಹಾಕ್ತಾಯಿದ್ದೀನಿ. ರಿಯಲ್ ಟೇಸ್ಟ್ ಬರೋದು ಇದರಿಂದ ಹಾಕೋದ್ರಿಂದನೇ. ಹಾಗಾಗಿ ಈಗ ಅರಿಶಿಣದ ಎಲೆಗಳನ್ನ ಸೇರಿಸಿದ್ದೀನಿ ಆಯಿತಾ. ಅರಿಶಿಣದ ಎಲೆ ಹಾಕಾದ ಮೇಲೆ ಈಗ ಮೀನನ್ನು ಹಾಕಬೇಕು. ಆಮೇಲೆ ಮೀನಿನ ಎಂತೇಳಿ ಕೊನೆ ಸ್ವಲ್ಪ ಇತ್ತು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಈಗ ಮೀನನ್ನೆಲ್ಲ ಈ ರೀತಿ ಹಾಕಬೇಕು. ಸಣ್ಣ ಸಣ್ಣ ಬಂಗಡೆ ಮೀನಾಗಿರೋದ್ರಿಂದ ನಾನು ಈ ಥರ ಮಾಡ್ತಾಯಿದ್ದೀನಿ. ದೊಡ್ಡದಾಗಿದ್ದರೆ ಇನ್ನು ಸಾರೆಲ್ಲ ಮಾಡ್ತಾಯಿದ್ದೆ. ಇದು ಮೀಡಿಯಮ್ ಸೈಜ್ ಬಂಗಡೆ ಆಗಿರೋದ್ರಿಂದ ಈ ಥರ ಖಾರ ಹುಳಿ ಮಾಡಿದ್ರೆ ಎರಡು ದಿನದವರೆಗೂ ಇಟ್ಕೊಂಡು ತಿನ್ಬೋದು. ದಪ್ಪಾಗಿ ಚಟ್ನಿ ಥರ ಮಾಡಬೇಕು, ಸೂಪರಾಗಿರ್ತದೆ. ಅರಿಶಿಣ ಎಲೆ ಹಾಕಿ ಮಾಡಿದರೆ ಇತ್ತಲ್ಲ, ಅದರ ಟೇಸ್ಟನ್ನು ಹೇಳೋದಕ್ಕೆ ಅಸಾಧ್ಯ, ಅಷ್ಟು ಸಖತ್ತಾಗಿರ್ತದೆ. ಮೀನನ್ನೆಲ್ಲನೂ ಹೀಗೆ ಹಾಕಬೇಕು ಎಲ್ಲ ಕಡೆ. ಆಮೇಲೆ ಸೌಟು ಹಾಕಿ ತಿರ್ಸ್ಬಾರ್ದು, ಈ ಥರ ಒಂಚೂರು ತಿರ್ಸ್ಬೇಕು. ಆಮೇಲೆ ಒಂದು ಹದಿನೈದು ನಿಮಿಷ ಹೀಗೆ ಮುಚ್ಚಿಟ್ಟು ಆಮೇಲೆ ಸಣ್ಣ ಕೆಂಡದಲ್ಲಿ ಕುದಿಸಬೇಕು.
ಇವತ್ತಿನ ಊಟಕ್ಕೆ ಗಮ್ಮತ್ತು ನೋಡಿ, ಕುಚ್ಚಲಕ್ಕಿ ಅನ್ನ, ಇದು ಹೀರೆಕಾಯಿ ಮತ್ತು ಒಣ ಸಟ್ಲಿ ಬೆರಕೆ ಸಾರು, ನಮ್ಮನೆಯಲ್ಲೇ ಬೆಳೆದಿರುವಂಥ ಹೀರೆಕಾಯಿ. ಆಮೇಲೆ ಇದು ಮೀನು ಫ್ರೈ, ಆಮೇಲೆ ಬಂಗಡೆ ಮೀನಿನ ಖಾರ ಹುಳಿ. ಹೀಗುಂಟು ಇವತ್ತಿನ ಊಟ ಗಮ್ಮತ್ತು.
ಸೊ ನನಗೆ ಪ್ಲ್ಯಾಂಟ್ಸ್ ಕಲೆಕ್ಷನ್ಸ್ ತುಂಬ ಬೇಕು, ಆದರೆ ಎಲ್ಲಿಂದ ತಗೊಳ್ಳೋದು ಅಂತೆಲ್ಲ ಗೊತ್ತಾಗ್ತಾ ಇಲ್ಲ. ಮತ್ತು ನಮ್ಮ ಹೊನ್ನಾವರದಲ್ಲಿ ಒಂದು ಒಳ್ಳೆ ನರ್ಸರಿ ಕೂಡ ಇಲ್ಲ ಗಿಡಗಳನ್ನೆಲ್ಲ ತಗೊಳ್ಳೋದಕ್ಕೆ. ಮತ್ತು ರೋಡ್ ಸೈಡಲ್ಲೆಲ್ಲ ಏನು ಗಿಡಗಳನ್ನೆಲ್ಲ ಇಟ್ಕೊತಾರೆ ನೋಡಿ, ಅವ್ರು ಮಾತ್ರ ಇರೋದು. ಹಾಗಾಗಿ ನಾನು ಇವಾಗ ಆನ್ಲೈನಿಂದ ಗಿಡಗಳನ್ನೆಲ್ಲ ತರಿಸ್ಕೊತಾ ಇದ್ದೀನಿ. ಒಂದು ಗಿಡ ಗ್ರೋತ್ ಆದಮೇಲೆ ಇನ್ನೊಂದು ಗಿಡಗಳನ್ನ ಆರ್ಡ್ರ್ ಮಾಡಿ ತರಿಸ್ಕೊಳ್ಳೋದು, ಈ ಥರ ಮಾಡ್ತಾಯಿದ್ದೀನಿ. ಅದರಲ್ಲೂ ಈಸಿಯಾಗಿ ಬೆಳೆಯುವಂಥ ಗಿಡಗಳನ್ನ ಮತ್ತು ಇಂಡೋರ್ ಪ್ಲ್ಯಾಂಟ್ಸ್ಗಳನ್ನೆಲ್ಲನೂ ತರಿಸ್ಕೊತಾ ಇದ್ದೀನಿ. ಇವತ್ತು ನಾನು ಒಂದು ಫೇಸ್ಬುಕ್ ಪೇಜಿಂದ ಪ್ಲ್ಯಾಂಟ್ಸನ್ನು ಆರ್ಡ್ರ್ ಮಾಡ್ಕೊಂಡು ತರಿಸ್ಕೊಂಡಿದ್ದೆ. ಹಾಗಾಗಿ ಚೆನ್ನಾಗಿ ಬಂದಿದೆ. ಪ್ಯಾಕಿಂಗ್ ಅಂತೂ ಸಖತ್ತಾಗಿದೆ, ಸ್ವಲ್ಪನೂ ಗಿಡಗಳಿಗೆ ಏನೂ ಪೆಟ್ಟಾಗಿಲ್ಲ. ನಾನು ಫ್ಲಿಪ್ಕಾರ್ಟಿಂದ ಗಿಡಗಳನ್ನೆಲ್ಲ ತರಿಸ್ಕೊಂಡೋದಾಗ ಅಲ್ಲಿ ಪ್ಯಾಕಿಂಗ್ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಗಿಡಗಳೆಲ್ಲನೂ ಒಂಥರ ಹಚ್ಕೋಗ್ಬಿಟ್ಟಿರ್ತಿತ್ತು. ಆದರೆ ಈ ಫೇಸ್ಬುಕ್ ಪೇಜಿಂದ ನಾನು ಅಫೋರ್ಡೆಬಲ್ ಪ್ಲ್ಯಾಂಟ್ಸ್ ಅಂತ ಒಂದು ಪೇಜ್ ಉಂಟು, ಅದರಿಂದ ತರಿಸ್ಕೊಂಡಿದ್ದೀನಿ. ಪ್ಯಾಕಿಂಗ್ ಅಂತೂ ಅಲ್ಟಿಮೇಟ್ ಆಗಿದೆ, ಗಿಡಗಳಿಗೆ ಸ್ವಲ್ಪನೇ ಕೂಡ ಏಟಾಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಗ್ರೋತ್ ಹೇಗಿರುತ್ತೆ ಅಂತ ನೋಡಬೇಕು. ಮತ್ತು ಇದರಲ್ಲಿ ಫಾಸ್ಟ್ ಗ್ರೋತ್ಗೆ ಒಂದು ಸಣ್ಣದಾಗಿ
ಫರ್ಟಿಲೈಸರ್ ಕೂಡ ಕಳಿಸಿದ್ದಾರೆ ಸಣ್ಣ ಬಾಕ್ಸಲ್ಲಿ. ಮತ್ತು ಎರಡು ಪಾಟನ್ನು ತಗೊಂಡಿದ್ದೀನಿ. ಒಂದೊಂದು ಪಾಟಿಗೆ ಇದು ಮೂವತ್ತು ರೂಪಾಯಿ. ಇದು ನಾನು ಪಾಟನ್ನು ತಗೊಂಡಿದ್ದು ಹೊನ್ನಾವರದಲ್ಲಿ. ಗಿಡಗಳನ್ನ ಮಾತ್ರ ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದು. ಇದೇನು ಎರಡೆರಡು ಸಣ್ಣ ಸಣ್ಣ ಪಾಟ್ ಕಾಣಿಸ್ತಾ ಉಂಟಲ್ಲ, ಇದು ನಾನು ಹೊನ್ನಾವರದಲ್ಲಿ ತಗೊಂಡಿದ್ದು ಮೂವತ್ತು ರೂಪಾಯಿಗೆ ಅಂತ. ಗಿಡಗಳು ಸಖತ್ತಾಗಿ ಬಂದಿದೆ. ಇನ್ನು ನೋಡಬೇಕು ಎಷ್ಟು ಚೆನ್ನಾಗಿ ಬರ್ತದೆ ಅಂತ. ನಾನು ಒಂದು ಜೇಡ್ ಪ್ಲ್ಯಾಂಟು, ಆಮೇಲೆ ಒಂದು ರಬ್ಬರ್ ಪ್ಲ್ಯಾಂಟ್, ಎರಡಕ್ಕೂ ಅಂದರೆ ಒಂದೊಂದು ಪ್ಲ್ಯಾಂಟಿಗೆ ಸೆವೆಂಟಿ ನೈನ್ ರುಪೀಸ್ ಅಂತಲೇ ತರಿಸ್ಕೊಂಡಿದ್ದೀನಿ. ಫ್ರೀ ಡೆಲಿವರಿ ಇರುತ್ತೆ, ತುಂಬ ಚೆನ್ನಾಗಿದೆ. ಹಾಗೆ ನನಗಂತೂ ತುಂಬ ಇಷ್ಟ ಆಯಿತು ಈ ಆನ್ಲೈನು ಪ್ಲ್ಯಾಂಟ್ಸ್ ಶಾಪಿಂಗ್ ಪ್ಲ್ಯಾಟ್ಫಾರ್ಮು. ಮತ್ತು ಯಾವ್ದಾದ್ರು ಚೆನ್ನಾಗಿರುವಂಥ ಪ್ಲ್ಯಾಟ್ಫಾರ್ಮ್ ಇದ್ದರೆ ನನಗೂ ಕೂಡ ತಿಳಿಸಿ ಆಯಿತಾ. ಅದು ಗಿಡಗಳನ್ನ ಶಾಪ್ ಮಾಡಲಿಕ್ಕೆ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಪ್ಯಾಕಿಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಾಗಿದೆ, ನನಗೆ ಇಷ್ಟ ಆಗಿದೆ. ಇನ್ನು ಮುಂದೆ ನಾನು ಇದೇ ಪ್ಲ್ಯಾಟ್ಫಾರ್ಮಿಂದ ಗಿಡಗಳನ್ನ ಪರ್ಚೇಸ್ ಮಾಡ್ಕೊತೀನಿ. ಹಾಗೆ ನಿಮಗೆ ಇವತ್ತಿನ ವಿಡಿಯೋ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.